ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
20/9/2025ರಂದು ಸುಮಾರು 12:30 ಸಮಯದಲ್ಲಿ ಫಿರ್ಯಾದದಾರರಾದ ಸನೋಜ್ ಕುಮಾರ್ ರವರು ತಮ್ಮ ಹೆಂಡತಿಯಾದ ಪ್ರಿಯಾಂಕಾ ದೇವಿ ರವರೊಂದಿಗೆ ಬಂದು toranagallu ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ನೀಡಿರ್ತಾರೆ. ಇದರಲ್ಲಿ ಒಂದು ಮಗು ಮಿಸ್ಸಿಂಗ್ ಆಗಿದೆ ಅಂತ, ಅವ್ರ ಮಗು ಮೂರನೇ ಮಗು ಅನಿಷ್ಕಾ ಅಂತ ಮಿಸ್ಸಿಂಗ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಮತ್ತು ಅವರು ಹೆಂಡತಿ ವಿಚಾರಿಸಿದಾಗ ಅವರು ಫಸ್ಟು ಆ ಮಗು ಯಾರೋ ಎತ್ಕೊಂಡು ಹೋಗಿರ್ತಾರೆ ಅಂತ ತಿಳಿಸಿರ್ತಾರೆ. ನಂತರವಾಗಿ ಅವರು ಕೂಲಂಕುಷವಾಗಿ ಅವ್ರನ್ನ ವಿಚಾರಿಸಿದಾಗ ಅವರ ಹೆಂಡತಿ ಮಗುವನ್ನು ತಗೊಂಡು ಹೋಗಿ ಒಂದು ಕೆನಾಲಲ್ಲಿ ಹಾಕಿರ್ತಾರೆ ಅಂತ ತಿಳಿದು ಬರ್ತದೆ. ತಿಳಿದು ಬಂದ ನಂತರ ಕೆನಾಲಿಂದ, ಅವ್ರ ಮನೆಯಿಂದ ಕೆನಾಲ್ ಸುಮಾರು 150 ಮೀಟ್ರಷ್ಟು ದೂರ ಇರುತ್ತೆ. ಈ ಕೆನಾಲಿಂದ ಸುಮಾರು ಒಂದು 34 ಕಿಲೋಮೀಟರ್ ದೂರದಲ್ಲಿ ಬತ್ರಿ ಅನ್ನೋ ಒಂದು ಪ್ಲೇಸಲ್ಲಿ ಆ ಮಗು ಐಡೆಂಟಿಫೈ ಆಗುತ್ತೆ, ಆ ಮಗು ಸಿಕ್ಕಿರುತ್ತೆ ಬಾಡಿ. ಇದನ್ನು ತೆಗೆದುಕೊಂಡೋಗಿ ಒಂದು 103 ಸಬ್ ಕ್ಲಾಸ್ 1 BNS ರಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿರ್ತದೆ.
ಯಾವ ಕಾರಣಕ್ಕೆ ಮಗುನ ಕಾಲುವೆಗೆ ಎಸೆದ್ರು?
ಅವರಿಗೆ ಆ್ಯಕ್ಚುಲಿ ಇಬ್ಬರು ದಂಪತಿ ಸುಮಾರು ಮದುವೆಯಾಗಿ 14 ವರ್ಷಗಳಾಗಿರುತ್ತೆ. ಮೊದಲನೇ ಮಗು, ಎರಡನೇ ಮಗು, ಮೂರನೇ ಮಗು, ಮೂರೂ ಹೆಣ್ಣು ಮಗು ಮಕ್ಕಳಾಗಿರುತ್ತೆ. ಮೊದಲನೇ ಮಗು 9 ವರ್ಷದ್ದು, ಎರಡನೇ ಮಗು 8 ವರ್ಷದ್ದು. ಈ ಅನಿಷ್ಕಾ ಮಗು 2 ತಿಂಗಳ ಮಗು ಆಗಿರುತ್ತೆ. ಮೊದಲನೇದಾಗಿ ಅವರು ಇದು ಅವ್ರ ಬಾತ್ರೂಮ್ ಹೋದಾಗ ಯಾರೋ ಬಂದು ಎತ್ಕೊಂಡು ಹೋಗಿರ್ತಾರೆ ಅಂತ ತಿಳಿಸ್ತಾರೆ. ಅದು ತದನಂತರ ಆ ಮಗು ಅಳ್ತಾ ಇತ್ತು ತುಂಬ, ನನ್ನ ಕೈಲಿ ಆಗ್ತಾ ಇರಲಿಲ್ಲ ನೋಡ್ಕೊಳ್ಳಿಕ್ಕೆ, ಅದಕ್ಕಾಗಿ ಮಾಡಿದೆ ಅಂತ ತಿಳಿಸ್ತಾರೆ. ನಂತರ ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ, 3 ಹೆಣ್ಮಕ್ಳಿರೋ ಕಾರಣ ಗಂಡ ಹರಾಸ್ಮೆಂಟ್ ಮಾಡ್ತಾಯಿದ್ರು, ಹಂಗಾಗಿ ನಾನು ಮಗುನ ಕಾಲುವೆಗೆ ಹಾಕಿದ್ರೆ ಈ ಸಮಸ್ಯೆ ಬಗೆಹರಿಯುತ್ತೆ ಅಂತ ತಿಳ್ಕೊಂಡು ಹಾಕಿದೆ ಅಂತ ತಿಳಿಸಿರ್ತಾರೆ.
ಇದು ಹೇಗೆ ಗೊತ್ತಾಯ್ತು ಅವರೇ ಹಾಕಿದ್ದಾರೆ ಅಂತ ಹೇಳಿ CC camera?
ಮೊದಲನೇದಾಗಿ ಅವರು ಚೈಲ್ಡ್ ಹೆಲ್ಪ್ ಲೈನ್ಗೆ ಕರೆ ಮಾಡ್ತಾರೆ, ಮತ್ತು 112ಗೆ ಕರೆ ಮಾಡಿರ್ತಾರೆ, ಮಗುನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಇವರು ಬಾತ್ರೂಮ್ ಹೋಗಿರೋ ಸಮಯದಲ್ಲಿ ಅಂತ. ನಂತರ ಅದನ್ನು ಕೂಲಂಕುಷ ಪರಿಶೀಲನೆ ಮಾಡಿದಾಗ ಮತ್ತು ಅಲ್ಲಿ CC ಕ್ಯಾಮ್ರಾಗಳು ಆ ಏರಿಯಾದಲ್ಲಿ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ, ಸುಮಾರು 4:30 ಸಮಯದಲ್ಲಿ ಬೆಳಗಿನ ಜಾವ ಮಗು ತಗೊಂಡು ಪ್ರಿಯಾಂಕಾ ಅವರು ಕಾಲುವೆ ಕಡೆಗೆ ಹೋಗ್ತಾ ಇರೋದು, ಮತ್ತು ವಾಪಸ್ ಬರಬೇಕಾದ್ರೆ ಅವರು ಬರೀ ಕೈ ಇರುತ್ತೆ, ಬರೀ ಖಾಲಿ ಕೈ ಇರುತ್ತೆ. ಅದರಿಂದ ಡೌಟ್ ಬಂದು ಇದು ಏನಂತ ಕೇಳಿ ಕ್ಲೀನಾಗಿ ವಿಚಾರ ಮಾಡಿದಾಗ ಗೊತ್ತಾಗುತ್ತೆ, ಪ್ರಿಯಾಂಕಾ ಅವರೇನೆ ಆ ಮಗು ತಗೊಂಡೋಗಿ ಕಾಲುವೆಗೆ ಎಸೆದಿರೋದು ತಿಳಿದು ಬರುತ್ತೆ.
ಮೂಲ ಎಲ್ಲಿ ಮೇಡಮ್? ಮೂಲ ಎಲ್ಲಿಯವರು, ಏನ್ ಕೆಲಸ ಮಾಡ್ತಾರೆ?
ಸನೋಜ್ ಕುಮಾರ್ ಅವರು ಸುಮಾರು 18 ವರ್ಷದ ಹಿಂದೆ toranagallu Jindal ಫ್ಯಾಕ್ಟ್ರಿಯಲ್ಲಿ ಸೆಂಟರ್ ಪ್ಲಾಂಟ್ 2 ಅಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ ಲೇಬರ್ ಆಗಿ. ಇವರು ಮೂಲತಃ ಬಿಹಾರ್ನವರು, ಬಿಹಾರ ಛಪ್ರಾ ಡಿಸ್ಟ್ರಿಕ್ ಗೋರ್ಖಾ ತಾಲೂಕು ಅವರು.
ಆಕೆನೇ ಮಗುನ ಕಾಲುವೆಗೆ ಎಸೆದು ಅವರೇ ಬಂದು ಕಂಪ್ಲೇಂಟ್ ಕೊಟ್ಟರು.
ಅವರು ಮಗು ಕಾಲುವೆಗೆ ಎಸ್ದು ಬಿಡ್ತಾರೆ. ನಂತರದಲ್ಲಿ ಬಂದು ಹಸ್ಬೆಂಡ್ಗೆ ಚೀರಾಡ್ತಾ ಇರ್ತಾರೆ, ಈ ಥರ ಮಗು ಯಾರೋ ಕಳ್ತನ ಮಾಡ್ಬಿಟ್ಟಿದ್ದಾರೆ, ಬಾತ್ರೂಮ್ಗೆ ಹೋಗಿದ್ದಾಗ ಎತ್ಕೊಂಡು ಹೊರಟೋಗಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ ಅಂತ ಫಸ್ಟು ಹಸ್ಬೆಂಡ್ಗೆ ಹೇಳ್ತಾರೆ. ನಂತರ ಅವರು 112 ಕರೆ ಮಾಡ್ತಾರೆ, ಚೈಲ್ಡ್ ಹೆಲ್ಪ್ ಲೈನ್ ಕರೆ ಮಾಡ್ತಾರೆ. ಅದಾದ ನಂತರ 112 ಅಲ್ಲಿ ಇಮಿಡಿಯೇಟ್ಲಿ ಅಟೆಂಡ್ ಮಾಡಿದಾಗ ಆಫೀಸರ್ಸ್ ಎಲ್ಲ ಏನು ಹೋಗಿ ನೋಡ್ತಾರೆ. ನೋಡಿ ಅವಾಗ ಗೊತ್ತಾಗುತ್ತೆ ಹೆಂಗ ಇನ್ಸಿಡೆಂಟ್ ಆಗಿದೆ.
ಮಗುವಿನ ಮೃತದೇಹ ಎಷ್ಟು ಗಂಟೆಗೆ ಗೊತ್ತಾಗುತ್ತೆ, ಸಿಗುತ್ತೆ? ಇನ್ಸಿಡೆಂಟ್ ಆದ್ಮೇಲೆ ಎಷ್ಟು ಗಂಟೆ ಸಿಗುತ್ತೆ, ಎಲ್ಲಿ ಸಿಗುತ್ತೆ?
ಮಗುವಿನ ಮೃತದೇಹ ಸುಮಾರು ಸಂಜೆ ಸಮಯದಲ್ಲಿ ಸಿಗುತ್ತೆ. ಒಂದು 34 ಕಿಲೋಮೀಟರ್ ದೂರದಲ್ಲಿ ಬತ್ರಿ ಅಂತ ಪ್ಲೇಸ್, ಶ್ರೀನಗರ ರೂರಲ್ ಪೊಲೀಸ್ ಠಾಣಾ ಲಿಮಿಟ್ಸ್ ಅಲ್ಲಿ ಸಿಗುತ್ತೆ ಮಗುದು ಮೃತದೇಹ.
ಇಲ್ಲಿ Ballari ನಿಯರ್.
Ballari.
ಹೆಣ್ಣಾಗಿದೆ ಕಾರಣ ಬೇರೆ ಮೂರನೇದು ಹೆಣ್ಣು ಮಗು ಆಗಿದೆ ಅಂತಲೇ ಕಾರಣ.
ಮೂರನೇದು ಹೆಣ್ಮಗು ಆಗಿರೋದು ಕಾರಣ. ಮತ್ತೆ ಹಸ್ಬೆಂಡ್ ವೈಫ್ ಮಧ್ಯದಲ್ಲಿ ಹಸ್ಬೆಂಡ್ ಏನೋ ಅವ್ರಿಗೆ ತೊಂದರೆ ಮಾಡ್ತಾ ಇದ್ರು, ಮೂರನೇದು ಹೆಣ್ಮಗು ಆಗಿರೋದ್ರಿಂದ ಅಂತ ತಿಳಿದು.
ಅಂದ್ರೆ ಹೆಣ್ಮಕ್ಳಾಗೋದಕ್ಕೋಸ್ಕರನೇ ತೊಂದರೆ ಮಾಡ್ತಾರೆ.
ಮೊದಲು ಮೂರು ಜನ ಹೆಣ್ಣು ಆಗಿದ್ರು.
ಮೊದಲನೇದು ಎರಡನೇ ಹೆಣ್ಣು, ಇದು ಮೂರನೇದು ಹೆಣ್ಣಾಗಿರ್ಬೋದು ಅಂತ. ಫಸ್ಟು ಅವ್ರ ಹಸ್ಬೆಂಡು ಅದು ಕಿಡ್ನಾಪ್ ಆಗಿದೆ ಅಂತಲೇ ಅನ್ಕೊಂಡಿರ್ತಾರೆ. ಎಲ್ಲ ಆಮೇಲೆ ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ ಈ ಮಗು ಈ ಥರ ಅವ್ರ ಕಾಲುವೆಗೆ ಎಸ್ತಿರ್ತಾರೆ ಅಂತ ಗೊತ್ತಾಗುತ್ತೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.